ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನವರಾತ್ರಿಯ 4ನೇ ದಿನ ಆಲೂಗಡ್ಡೆಯ ಈ ಉಪಾಯ ಮಾಡಿ, ಸದಾ ಇರುತ್ತೆ ಕೂಷ್ಮಾಂಡದೇವಿ ಕೃಪಾ ಕಟಾಕ್ಷ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೇ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ದುರ್ಗಾಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನವರಾತ್ರಿಯ 4ನೇ ದಿನದಂದು ಭಕ್ತರು ತಾಯಿ ಕೂಷ್ಮಾಂಡ ದೇವಿಯನ್ನ ಪೂಜಿಸ್ತಾರೆ. ದುರ್ಗೆಯ 4ನೇ ಅವತಾರ ಆಗಿರೋ ಕೂಷ್ಮಾಂಡ ದೇವಿಯನ್ನ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದ್ರೆ ಜೀವನದಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರ ಆಗುತ್ತೆ ಅನ್ನೋ ನಂಬಿಕೆ ಭಕ್ತರದ್ದು. ಹಿಂದೂ ಧರ್ಮದಲ್ಲಿ ತಾಯಿ ಕೂಷ್ಮಾಂಡ ದೇವಿ ವಿಶ್ವವನ್ನ ಸೃಷ್ಟಿಸಿದವಳು ಅನ್ನೋ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಆಕೆಗೆ ವಿಶೇಷ ಪೂಜೆ ಮಾಡಿದಲ್ಲಿ ಆಕೆ ಫಲಪ್ರದಾಯಿನಿಯಾಗಿರ್ತಾಳೆ ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದ್ದರಿಂದ ಈ ದಿನದಂದು ಕೂಷ್ಮಾಂಡ ದೇವಿಗೆ ವಿಶೇಷ ಪೂಜೆ ಮಾಡಿ ಅದರ ಜೊತೆಗೆ ನಾವು ಹೇಳೋದಕ್ಕೆ ಹೊರಟಿರುವ ಈ ಉಪಾಯವನ್ನು ಮಾಡಿ. ಆಗ ನಿಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಏನೆಲ್ಲ ಬದಲಾವಣೆಗಳಾಗ್ತಾ ಹೋಗುತ್ತೆ ಅನ್ನೋದು ನಿಮಗೇನೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಆ ಉಪಾಯ ಏನು ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ನಮ್ಮ ಈ ವಿಡಿಯೋವನ್ನ ನೀವು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಕೂಷ್ಮಾಂಡ ಎಂಬುದು ಸಂಸ್ಕೃತ ಪದವಾಗಿದೆ. ಇದರ ಅರ್ಥ ಕುಮದ ಅಂದ್ರೆ ಪೇಠವನ್ನ ತಯಾರಿಸುವ ಹಣ್ಣು. ಈ ಕಾರಣಕ್ಕಾಗಿ ತಾಯಿಯನ್ನು ಮೆಚ್ಚಿಸಲು ಕುಂಬಳಕಾಯಿಯನ್ನ ದಾನ ಮಾಡೋದು, ಕುಂಬಳಕಾಯಿಯನ್ನ ಅರ್ಪಿಸೋದು, ಅದರಲ್ಲೂ ಬೂದು ಕುಂಬಳಕಾಯಿಯನ್ನೇ ಅರ್ಪಿಸಬೇಕು. ಈ ರೀತಿ ಮಾಡೋದನ್ನ ಮಂಗಳಕರ ಅಂತ ಹೇಳಲಾಗುತ್ತೆ. 8 ತೋಳುಗಳಿಂದ ದೈತ್ಯರೂಪವನ್ನ ತೋರುವ ಕೂಷ್ಮಾಂಡ ದೇವಿಯನ್ನ ಪೂಜಿಸೋದ್ರಿಂದ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ ಮತ್ತು ಸಂತೋಷ ಮತ್ತು ಸಂಪತ್ತು ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ದುರ್ಗಾದೇವಿಯ ಕೂಷ್ಮಾಂಡ ದೇವಿಯ ರೂಪವು ವಿಶೇಷವಾಗಿದ್ದು ಅವಳು 8 ತೋಳುಗಳನ್ನ ಹೊಂದಿದ್ದಾಳೆ ಮತ್ತು ಆಕೆ ತನ್ನ ಕೈಯಲ್ಲಿ ಜಪಮಾಲೆಯನ್ನ ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡಿಕೊಂಡು ಬರ್ತಾಳೆ. ಕೂಷ್ಮಾಂಡ ದೇವಿಯ ರೂಪವು ಮಂದನಗುವಿನ ರೂಪವಾಗಿದೆ. ಬ್ರಹ್ಮಾಂಡವು ಅಸ್ತಿತ್ವದಲ್ಲಿದ್ದಾಗ ಭಗವತಿಯ ಈ ರೂಪವು ಮೃದುವಾದ ನಗುವಿನೊಂದಿಗೆ ವಿಶ್ವವನ್ನ ಸೃಷ್ಟಿಸಿದಳು ಅಂತ ಕಥೆಗಳಲ್ಲಿ ಹೇಳಲಾಗಿದೆ. ಅದಕ್ಕಾಗಿಯೇ ಅವಳು ಮೂಲ ರೂಪ ಮತ್ತು ಬ್ರಹ್ಮಾಂಡದ ಮೂಲ ಶಕ್ತಿಯಾಗಿದ್ದಾಳೆ. ಈ ಶಕ್ತಿ ದೇವತೆ ನಿಮ್ಮ ಬದುಕಲ್ಲಿರುವ ಕಷ್ಟಕಾರ್ಪಣ್ಯಗಳನ್ನ ದೂರ ಮಾಡಬೇಕು ಅಂತಂದ್ರೆ ನಾವು ಹೇಳುವಂತಹ ಈ ಸರಳ ಅಷ್ಟೇ ಅದ್ಭುತವಾಗಿರುವಂತಹ ಉಪಾಯಗಳನ್ನ ಮಾಡಿ. ಆಗ ದೇವಿಯ ಶ್ರೀರಕ್ಷೆ ನಿಮ್ಮ ಮೇಲೆ ಹೇಗಿರುತ್ತೆ ಅನ್ನೋದು ನಿಮಗೂ ಅನುಭವ ಆಗ್ತಾ ಹೋಗುತ್ತೆ. ಮೊದಲನೇ ಉಪಾಯ, ಈ ದಿನದಂದು ನೀವು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ಜಲವನ್ನ ಅರ್ಪಿಸಬೇಕು. ಆಗ ನೀವು ಓಂ ಸೂರ್ಯಾಯ ನಮಃ ಅಂತ ನಿರಂತರ ಪಠಣವನ್ನ ಮಾಡ್ತಾ ಇರಬೇಕು. ನೀವು ನೀರನ್ನ ಅರ್ಪಿಸುವಾಗ ನೀರು ಮೇಲ್ನಿಂದ ಕೆಳಗಡೆ ಬೀಳ್ತಾ ಇರುತ್ತೆ. ಆ ಧಾರೆಯಲ್ಲಿ ನೀವು ಸೂರ್ಯನ ದರ್ಶನವನ್ನ ಪಡಿಬೇಕು. ಇದನ್ನ ಸಾಧ್ಯವಾದಲ್ಲಿ ಬೆಳಗ್ಗೆ 9 ಗಂಟೆ ಮುಂಚೆಯೇ ಮಾಡಬೇಕು. ಎರಡನೇ ಉಪಾಯ, ಈ ದಿನದಂದು ನೀವು ಹಚ್ಚುವ ದೀಪ ವಿಶೇಷವಾಗಿರಬೇಕು. ಇದರ ಹಣತೆ ಹಿಟ್ಟಿನಿಂದ ಮಾಡಬೇಕು. ಇದರೊಳಗೆ ಎಣ್ಣೆ ಇಲ್ಲ ತುಪ್ಪವನ್ನ ಹಾಕಬೇಕು. ಆ ನಂತರ ಹತ್ತಿಯ ಬತ್ತಿಯನ್ನ ಇಟ್ಟು ದೀಪವನ್ನ ಬೆಳಗಿಸ್ಬೇಕು. ಜೊತೆಗೆ ನೀವು ಮಾಡಬೇಕಾಗಿರೋ ಮುಖ್ಯವಾದ ಕೆಲಸ ಏನು ಅಂತಂದ್ರೆ, ದೀಪದ ಎಣ್ಣೆಯಲ್ಲಿ ಚಿಟಿಕೆಯಷ್ಟು ಅರಿಶಿನವನ್ನ ತಪ್ಪದೆ ಹಾಕಬೇಕು. ಆ ದೀಪವನ್ನ ದೇವರ ಕೋಣೆಯಲ್ಲಿಟ್ಟು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಆ ನಂತರ ಆ ದೀಪ ಎಷ್ಟು ಹೊತ್ತು ಬೆಳಗುತ್ತೋ ಬೆಳಗೋದಕ್ಕೆ ಬಿಟ್ಬಿಡಿ. ಕೊನೆಲಿ ಶಾಂತವಾದ ನಂತರ ಆ ಹಿಟ್ಟಿನ ಹಣತೆಯನ್ನ ಮರುದಿನ ಹಸುವಿಗೆ ತಿನ್ನಿಸಿ, ಇಲ್ಲ ಯಾವ್ದಾದ್ರೂ ಗಿಡದ ಕೆಳಗಡೆ ಇಟ್ಟು ವಾಪಸ್ ಬಂದ್ಬಿಡಿ. ಈ ದೀಪ ಮನೋಕಾಮನೆಯ ದೀಪವಾಗಿದ್ದು ಈ ದೀಪ ಶಾಂತವಾಗಿ ಉರಿತಾ ಇರಬೇಕು. ದೀಪ ಬೆಳಗ್ತಿರುವಾಗ್ಲೇ ಕೂಷ್ಮಾಂಡ ದೇವಿಯ ಮಂತ್ರವನ್ನ ಪಠಿಸಬೇಕು. ನಿಮಗ್ ಗೊತ್ತಿಲ್ಲ ಅಂತಂದ್ರೆ ಮಾರುಕಟ್ಟೆಯಲ್ಲಿ ಸಿಗುವ ಮಂತ್ರದ ಪುಸ್ತಕವನ್ನ ತಂದು ಓದಬಹುದು, ಇಲ್ಲ ಮೊಬೈಲ್ನಲ್ಲಿ ಈ ಮಂತ್ರವನ್ನ ಪಠಿಸಿದ್ರು ಕೂಡ ಆಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವ ಕಷ್ಟಗಳೆಲ್ಲವೂ ಒಂದೊಂದಾಗಿ ಮಾಯವಾಗ್ತಾ ಹೋಗುತ್ತೆ. ಇನ್ನು ಕೊನೆಯ ಉಪಾಯ, ಇದು ಅತ್ಯಂತ ಸುಲಭವಾದ ಉಪಾಯ. ಈ ಉಪಾಯ ಮಾಡಬೇಕು ಅಂತಂದ್ರೆ ನಿಮ್ಮ ಬಳಿ ಒಂದೇ ಒಂದು ಆಲೂಗಡ್ಡೆ ಇದ್ರೆ ಸಾಕು. ಮೊದಲಿಗೆ ಆ ಆಲೂಗಡ್ಡೆಯನ್ನ ಚೆನ್ನಾಗಿ ತೊಳ್ಕೊಂಡು ಅದನ್ನ ಬೇಯಿಸ್ಕೊಳ್ಳಿ. ಆ ನಂತರ ಅದರ ಸಿಪ್ಪೆಯನ್ನ ತೆಗೆದು ದೇವರ ಪಟದ ಪಕ್ಕದಲ್ಲಿ ಇಟ್ಕೊಳ್ಳಿ. ಇಷ್ಟು ಮಾಡಿದ ನಂತರ ಆ ಆಲೂಗಡ್ಡೆಗೆ ಸಿಂಧೂರವನ್ನ ಹಚ್ಬಿಡಿ. ಆ ನಂತರ ಈ ಆಲೂಗಡ್ಡೆಯನ್ನ ಬಲಗೈಯಲ್ಲಿ ಹಿಡ್ಕೊಳ್ಳಿ. ಆ ಆಲೂಗಡ್ಡೆ ಮುಂದೆ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಚ್ಛೆಗಳನ್ನ ನಿಧಾನಕ್ಕೆ ಮನಸಾರೆ ಹೇಳ್ಕೊಂಡು ನನ್ನ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಡುವ ಹಾಗೆ ಮಾಡು. ಹಾಗೆಯೇ ದೇವಿ, ನಿನ್ನಯ ಆಶೀರ್ವಾದದೊಂದಿಗೆ ಎಲ್ಲವೂ ಒಳಿತಾಗ್ಲಿ. ದೇವಿಯ ಕೃಪಾ ಕಟಾಕ್ಷ ಸದಾ ನನ್ನ ಮೇಲಿರ್ಲಿ. ಹೇ ತಾಯಿ, ಯಾವುದು ಸರಿ ತಪ್ಪು ಅಂತ ಅರಿಯದ ನನಗೆ ಸರಿದಾರಿ ತೋರಿಸು ಅಂತ ಹೇಳ್ಕೊಳ್ಳಿ. ವೀಕ್ಷಕರೇ, ಇನ್ನೊಂದು ವಿಷಯ ನೆನಪಿರ್ಲಿ, ಕಷ್ಟಪಡದೆ ಜೀವನದಲ್ಲಿ ಏನೂ ಸಾಧ್ಯವಾಗೋದಿಲ್ಲ. ಈಗ ನೀವು ಆಲೂಗಡ್ಡೆಯನ್ನ ತಗೊಂಡು ಹೋಗಿ ಗೋವಿಗೆ ತಿನ್ನಿಸಿ. ಇದು ದಿನದಲ್ಲಿ ಯಾವ ಸಮಯದಲ್ಲಾದ್ರೂ ಮಾಡಬಹುದು. ನಿಮ್ಮ ಮನೆಯಲ್ಲಿರುವ ಬೇರೆ ಸದಸ್ಯರು ಕೂಡ ಈ ಉಪಾಯವನ್ನ ಮಾಡಬಹುದು. ಆದ್ರೆ ಅವರೆಲ್ಲ ಬೇರೆ ಬೇರೆ ಆಲೂಗಡ್ಡೆಯನ್ನ ತಗೊಳ್ಬೇಕು. ನೀವು ನಗರ ಪ್ರದೇಶಗಳಲ್ಲಿ ಇರೋರಾದ್ರೆ ಗೋವುಗಳು ಸಿಗೋದು ಅಪರೂಪ.
ನಿಮಗೂ ಗೋವುಗಳು ಸಿಗದೆ ಹೋಗಿದ್ದಲ್ಲಿ ಆ ಬೇಯಿಸಿದ ಆಲೂಗಡ್ಡೆಯನ್ನ ತಗೊಂಡು ಯಾವುದಾದ್ರೂ ಮರದ ಕೆಳಗಡೆ ಇಟ್ಬಿಟ್ಟು ಬಂದ್ಬಿಡಿ. ಇಂಥ ಉಪಾಯಗಳನ್ನ ಹೇಳಿದಾಗ ಎಲ್ರಿಗೂ ಕಾಡೋ ಪ್ರಶ್ನೆ ಒಂದೇ, ಇದು ಸಾಧ್ಯನಾ ಅಂತ. ನಿಮಗೂ ಈ ಪ್ರಶ್ನೆ ಕಾಡ್ತಾ ಇದ್ದಲ್ಲಿ ನಮ್ಮ ಬಳಿ ಇರುವ ಉತ್ತರ ಒಂದೇ, ಶ್ರದ್ಧೆ, ಭಕ್ತಿ ಹಾಗೂ ನಂಬಿಕೆಯಿಂದ ಮಾಡಿದಲ್ಲಿ ಅಸಾಧ್ಯವಾಗಿರೋದು ಕೂಡ ಈ ಜೀವನದಲ್ಲಿ ಸಾಧ್ಯವಾಗುತ್ತೆ. ಈ ಸತ್ಯವನ್ನ ಎಂದಿಗೂ ಮರಿಬೇಡಿ.